ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೀನಿ. ನಾನು ಆರಾಮದೀನಿ. ಇವತ್ತು ಏನು ವಿಡಿಯೋ ಮಾಡತ್ತೇನಪ್ಪ ಅಂದ್ರೆ, ಒಂದು ವಿಶಿಷ್ಟವಾದ ಕಾನ್ಸೆಪ್ಟ್ ತೊಗೊಂಬಂದು ವಿಡಿಯೋ ಮಾಡತ್ತೀನಿ. ಅದೇನಂದ್ರೆ ಮೊಬೈಲ್. ನಾವು ಈಗ ಮೊಬೈಲನ್ನು ಅಥವಾ ಸ್ಮಾರ್ಟ್ಫೋನ್, ಈಗ ಸ್ಮಾರ್ಟ್ಫೋನ್ ಬಂದಾವ, ಸ್ಮಾರ್ಟ್ಫೋನನ್ನು ಹೆಂಗೆ ಯೂಸ್ ಮಾಡ್ತೀವಂದ್ರೆ ಅದು ನಮ್ಮ ಒಂದು ದೇಹದ ಅವಿಭಾಜ್ಯ ಅಂಗ ಆಗ್ಬಿಟ್ಟೈತಿ. ಅಂದ್ರೆ ಸ್ಮಾರ್ಟ್ಫೋನ್ ಇಲ್ದಂಗೆ ನಮ್ಗೆ ಬದ್ಕಕ್ಕೆ ಆಗ್ಲಿಲ್ದಂಗೆ ಒಂದು ಸಿಚುವೇಶನ್ ಆಗ್ಬಿಟ್ಟೈತಿ. ಏನು ಇನ್ಫಾರ್ಮೇಷನ್ ಬೇಕು ಅಥವಾ ಏನು ನಮ್ಮ ಡೈಲಿ ವರ್ಕ್ಸ್, ಪೇಮೆಂಟು ಇಂಥ ಹಿಡ್ದು ನಮ್ಮ 100ಕ್ಕೆ 80% ಕೆಲಸಗಳನ್ನು ನಾವೀಗ ಫೋನ್ ಮೂಲಕನ ಮಾಡ್ತೀವಿ. ಅಂದ್ರೆ ಈಗ ಏನಾದರೂ ಸ್ಟಡಿ ಇಂತ್ರ ಹಿಡ್ದು ಸ್ಟೂಡೆಂಟ್ಸ್, ಎಲ್ಡರ್ಸ್ ಮಟ್ಟ ಮತ್ತು ಪ್ರೊಫೆಷನ್ ವರ್ಕಿಂಗ್ ಮಟ್ಟ, ಕಮ್ಯುನಿಕೇಷನ್, ಮಲ್ಟಿಪಲ್ ಪರ್ಪಸ್ಸಿಗೆ ಈಗ ನಾವು ಒಂದು ಫೋನ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಈಗ ಈ ಸ್ಮಾರ್ಟ್ಫೋನ್ ನಮ್ಮ ಲೈಫ್ನಾಗ ಹೆಂಗೆ ಸ್ಟಾರ್ಟ್ ಆತು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡತ್ತೀನಿ. ಫಸ್ಟ್ ನಾನು ನಮ್ಮ ಫ್ಯಾಮ್ಲಿ ಅಥವಾ ನಾವು ಫೋನ್ ನೋಡಿದಾಗ ನಮ್ಮ ರಿಯಾಕ್ಷನ್ ಹೆಂಗಿತ್ತು ಮತ್ತು ಯಾವ್ಯಾವ ಫೋನ್ ನಾವು ಯೂಸ್ ಮಾಡೀವಿ ಮತ್ತು ಅದರದ್ದು ಹೆಂಗೆ ಒಂದೇನು ಕನ್ಸಿಸ್ಟೆಂಟ್ಲಿ ಹೆಂಗೆ ಇಂಪ್ರೂವ್ಮೆಂಟ್ ಆಕ್ಕೊಂತ ಬಂತ ಫೋನ್ ಒಳಗೆ ಅನ್ನೋದನ್ನು ಇವತ್ತು ನಾನು ನಿಮ್ಗೆ ತೋರಿಸ್ತೇನಂತೆ. ನನ್ನ ಕಡೆ ಒಂದು ಸ್ವಲ್ಪ ಫೋನ್ ಅದಾವ. ಫಸ್ಟ್ ಟೈಮ್ ನಾ ಫೋನ್ ನೋಡಿದ್ದೆ ಯಾವಾಗ ಅಂತಂದ್ರೆ, ಒಂದು ನಾನು ಬಹುಶಃ ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ ಫಸ್ಟ್ ಹ್ಯಾಂಡ್ ಫೋನ್ ಇಂತ್ರ ಮೊಬೈಲ್ ಹೊಸ್ದಾಗಿ ಬರಾತಿದ್ದು. ಇದು ನೋಕಿಯಾ ಕಂಪ್ನಿದ ಫೋನ್ಸ್ ಮತ್ತು ಬೇಸಿಕ್ ಫೋನ್ ನೋಕಿಯಾ ಕಂಪ್ನಿದ ಒಂದು 1100 ಮತ್ತು ರಿಲಯನ್ಸ್ ಕಂಪ್ನಿದ ಮೊಬೈಲ್ಗಳನ್ನು ಬಿಡ್ತಿದ್ರು ಅವಾಗ, CDMA ಅಂತೇಳಿ, ಸಿಮ್ ಇಲ್ಲದ ಆ ಫೋನ್ಸ್ ಬಂದಿದ್ವು. ಫೋನ್ಸ್ಗಳನ್ನು ನಾ ಫಸ್ಟ್ ಟೈಮ್ ನೋಡಿದೆ. ನೋಡಿದಾಗ ನಮ್ಮ ರಿಯಾಕ್ಷನ್ ಹೆಂಗಿತ್ತು ಅಂತಂದ್ರೆ, ಒಂಥರ ಏನಪ್ಪ, ವಿತೌಟ್ ವೈರ್ ಏನಿಲ್ದಂಗೆ ಫೋನ್ ಹೆಂಗೆ ವರ್ಕ್ ಆಗ್ತೈತಿ ಅನ್ನೋದೊಂದು ಅಮೇಝಿಂಗ್, ಭಾಳ ಮಸ್ತ್ ರಿಯಾಕ್ಷನ್ ಇತ್ತು ನಮ್ದು ಅವಾಗ. ಅಂದ್ರಪ್ಪ ಈಗ ಯೂತ್ಸಿಗೆ ಅದು ಅಷ್ಟು ಏನು ದೊಡ್ಡ ವಿಷಯ ಅಂತ ಅನ್ಸಂಗಿಲ್ಲ. ಬಟ್ ನಾವು ಫೋನಿನ ಎವಲ್ಯೂಷನ್ ಒಂದೇದಿಂತ್ರ ನೋಡ್ಕೊಂತ ಬಂದೇವಲ್ಲ, ಹೀಗಾಗಿ ಒಂಥರ ಅದ್ಭುತವಾದಂಥ ಒಂದು ಅನುಭವ ಅನಿಸ್ತೈತಿ. ಈಗ ನಾನು ನಿಮ್ಗೆ ಒಂದೊಂದು ನಮ್ಮ ಕಡೆ ಇದ್ದಿದ್ದಂಥ ಫೋನ್ಗಳನ್ನು ತೋರಿಸಿ, ಅದು ಯಾವಾಗ ತೊಗೊಂಡಿದ್ದೆ ಮತ್ತು ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಕೊತ ಹೋಗ್ತೀನಿ. ನೋಡ್ರಿ, ಇಷ್ಟು ಫೋನ್ಸ್ ಅದಾವ ನನ್ನ ಕಡೆ ಸದ್ಯಕ್ಕೆ. ಇಷ್ಟು ನಾನೇ ಯೂಸ್ ಮಾಡಿದ ಫೋನ್ಸ್, ಅಂದ್ರೆ ನಮ್ಮ ಫ್ಯಾಮ್ಲಿ ನಾವು ಯೂಸ್ ಮಾಡಿದ್ದು ಫೋನ್ಸ್ ಇವೆಲ್ಲ. ಎಷ್ಟು ಅದಾವ ಟೋಟಲ್ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12 ನಾವು ಯೂಸ್ ಮಾಡಿದ್ದು.
ಈಗ ಒಂದೊಂದು ಫೋನ್ ಯಾವಾಗ ಯಾವಾಗ ಯೂಸ್ ಮಾಡಿದ್ದ ಅಂತ ನಾನು ಹೇಳ್ತೇನೆ ನಿಮ್ಗೆ. ಇಷ್ಟು ಫೋನ್ಸ್ ಯೂಸ್ ಮಾಡಿದ್ದೀವಿ. ಯಾವಾಗಂತಂದ್ರೆ ಮೋಸ್ಟ್ಲಿ 2006 ದಿಂತ್ರ ಫೋನ್ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವು. ಫಸ್ಟ್ ನಾವು ಫೋನ್ ಯೂಸ್ ಮಾಡಕ್ಕೆ ಚಾಲು ತೊಗೊಂಡಿದ್ದ ಇದು. ಇದು ನಮ್ಮ ಪಾಪ ಕಡೆ ಇತ್ತು ಫಸ್ಟ್ ಫೋನ್. ಇದು ಇಲ್ಲಿ ನೋಡ್ರಿ, ರಿಲಯನ್ಸ್ ಸಿಂಬಲ್ ಐತಿ. ರಿಲಯನ್ಸ್ದ LG ಅಂತ ಬ್ರ್ಯಾಂಡಿನ ಫೋನ್ ಇದೆ. ಇಲ್ಲ ಐತಿ ನೋಡ್ರಿ LG, Reliance LG first ಇದೆ. ಇದಕ್ಕೆ ಅವಾಗ 3000 ರೂಪಾಯಿನ ಎಷ್ಟು ಕೊಟ್ಟು ಅವಾಗ ತೊಗೊಂಡಿದ್ರೆ. ಅಂದ್ರೆ ಲ್ಯಾಂಡ್ ಫೋನ್ ಸ್ವಲ್ಪ ಬಿಲ್ ಜಾಸ್ತಿ ಮಾಡಿದ್ರ ಅಂತ ಹೇಳಿ ಅವಾಗೆಲ್ಲ ಲ್ಯಾಂಡ್ ಫೋನ್ ತೆಗಿಸಿ BSNLದ ಫೋನ್ ತೊಗೊಳತ್ರ. ಮತ್ತು ಇದು ಕ್ಯಾರಿಯಬಲ್ ಆಗಿರ್ತೈತಿ ಮತ್ತು ಕ್ರೇಜು ಇತ್ತಲ್ಲ, ಎಲ್ಲಾರ ಕಡೆ ಮೊಬೈಲ್ ಇರ್ತೈತಂತ. ಇದು ಅವಾಗ ನಮ್ಮ ಪಾಪ ತೊಗೊಂಡಿದ್ರು. ತೊಗೊಂಡು ಅವಾಗ ಫ್ಯಾಮ್ಲಿನಾಗ ಯೂಸ್ ಮಾಡ್ತಿದ್ವಿ ನೋಡ್ರಿ. ಇದಕ್ಕೆ ಸಿಮ್ ಇಲ್ಲ, ಇದಕ್ಕೆ CDMA ಅಂತಾರ. ಸಿಮ್ ಇರಂಗಿಲ್ಲ ಇದಕ್ಕೆ, ಡೈರೆಕ್ಟ್ ಒಳಗೆ ಇರ್ತೈತಿ. ಓಕೆ, ಇಲ್ಲಿ ನೋಡ್ರಿ, ಸ್ಲಾಟ ಇಲ್ಲ ಇದಕ್ಕೆ, ಸಿಮ್ ಹಾಕು ಸ್ಲಾಟ ಇಲ್ಲ, ಡೈರೆಕ್ಟ್ ಒಳಗೆ ಸ್ಲಿಮ್ ಇರ್ತೈತಿ. CDMA ಅಂತಾರೆ. ಸ್ಟಾರ್ಟ್ ಆಯ್ತು ಇಲ್ಲೋ ಗೊತ್ತಿಲ್ಲ, ನಾನಂತೂ ನೋಡಕ್ ಹೋಗಿಲ್ಲ, ಭಾಳ ಹಳೇದೆ. ಇದು ಫಸ್ಟ್ ಯೂಸ್ ಮಾಡಿದ ಫೋನ್, ಇದ ಫಸ್ಟ್ ಮೊಬೈಲ್ ನಾ ನೋಡಿದ್ದೆ. ಇದಾದ್ಮೇಲೆ ಇದು 2006 ಇಂತ್ರ 2008 ಭಾಳ ದಿನ ಯೂಸ್ ಮಾಡಿದ್ರಿ ನಮ್ಮ ಫ್ಯಾಮ್ಲಿನಾಗ, ನಮ್ಮ ಪಪ್ಪಾಜಿ ಅದು. ಇದಕ್ಕೆ ಮಂತ್ಲಿ ಅವಾಗ 300 ರುಪೀಸ್ ಏನೋ ರೀಚಾರ್ಜ್ ಮಾಡೋದಿತ್ತು. ಅನ್ಲಿಮಿಟೆಡ್ ಫ್ರೀ ಇದ್ದಿದ್ದಿಲ್ಲ, ರೀಚಾರ್ಜ್ ಮಾಡ್ಬೇಕಾಗ್ತಿತ್ತ ಹಗಲೆಲ್ಲ ಹಗಲೆಲ್ಲ. ಇದ್ರ ನೆಕ್ಸ್ಟ್ ಇದು, ಇದನ್ನ ನಮ್ಮ ಅಣ್ಣ ಕಾಲೇಜ್ಗೆ ಹೋಗ್ತಿದ್ದಲ್ಲ, ಅವನು ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದ ಇದು. ಈ ಫೋನ್ ಅವ್ನ್ ಯಾರ್ದೋ ಕಡೆ ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದ. ಇದೊಂದು ಸ್ವಲ್ಪ ಇಂಪ್ರೂವ್ಡ್ ಡಿವೈಸ್ ಇತ್ತ. ಇದ್ರೊಳಗೆ ಕ್ಯಾಮ್ರಾ ಇತ್ತ. ಇದೊಂದು ಅವಾಗಿನ ಟೈಮಿಗೆ ಸೆಕೆಂಡ್ ಹ್ಯಾಂಡ್ 4000 ರೂಪಾಯಿನ ಕೊಟ್ಟು ತೊಗೊಂಡಿದ್ದ ಅವನು. 2008 ಟೈಮ್ನಾಗ ಅದು ಸೆಕೆಂಡ್ ಫೋನ್ ಇದೆ, ಅವಾಗ ತೊಗೊಂಡಿದ್ದ. ಎಷ್ಟು 4000 ರೂಪಾಯಿನ ಕೊಟ್ಟು ತೊಗೊಂಡಿದ್ದ. ಚಲೋ ಐತಿ ಇದು. ಇದ್ರೊಳಗೆ ಗೇಮ್ ಆಡಕ್ಕೆ ಬರ್ತಿತ್ತ. ಮತ್ತು ಇದು ಸ್ಯಾಂಬಿಯನ್ ಸೀರೀಸ್ ನೋಕಿಯಾದ ಭಾಳ ಫೇಮಸ್ ಫೋನ್ ಇದೆ. 6600 ಮಾಡಲ್ ಅದ. ಇದೆಲ್ಲ ಕಿತ್ತೋಗೈತೆ ಕೀಪ್ಯಾಡ್ ಗೀಪ್ಯಾಡ್. ಸ್ಟಾರ್ಟ್ ಇರ್ಬೋದು ಇದೆ, ಬ್ಯಾಟ್ರಿ ಹಾಕಿದ್ರೆ ಆನ್ ಆಗ್ಬೋದು. ನಿಮ್ಗೇನು ಹಾಕಿ ನೋಡಕ್ ಹೋಗಿಲ್ಲ. ಇದ್ರೊಳಗೆ ಗೇಮ್ ಆಡ್ತಿದ್ವಿ, ಮ್ಯೂಸಿಕ್ಕು ಬರ್ತಿತ್ತ, ಚಲೋ ಐತಿ ಇದು.
ಇದ್ರ ನೆಕ್ಸ್ಟ್ ಯಾವ್ದಂದ್ರೆ ಇದಾದ್ಮೇಲೆ ಹಾಂ ಎಸ್ ಹಾಂ ಇದಾದ್ಮೇಲೆ ಇದು 2010 ಒಳಗೆ ಕಾಲೇಜಿಗೆ ಹೊಂಟೆ, ಫಸ್ಟ್ ಇಯರ್ PUCಗೆ ಹೊಂಟಾಗ. ಅವಾಗ ಚೈನಾ ಸಟ್ಟಿಂದ ಭಾಳ ಕ್ರೇಜ್ ಇತ್ತು. ಚೈನಾ ಸೆಟ್ ಭಾಳ ಕ್ರೇಜ್ ಇತ್ತು. ಮತ್ತು ಇವ ಮೊಬೈಲ್ ಚೀಪ್ನಾಗ ಸಿಗಾತಿದ್ವು ಅವಾಗ. ಮತ್ತು ಡ್ಯುವಲ್ ಸಿಮ್ ಈ ಅದ್ರ ಸಂಬಂಧ ನಾ ಈ ಫೋನ್ ಖರೀದಿ ಮಾಡಿದ್ದೆ. ನಾನು ಫಸ್ಟ್ ಇಯರ್ ಇದ್ದಾಗ ತೊಗೊಂಡಿದ್ದೆ ಈ ಫೋನ್. ಅವಾಗ ಇದಕ್ಕೆ ಎಷ್ಟನಪ್ಪ ಅಂದ್ರೆ ಮೋಸ್ಟ್ಲಿ ಒಂದು 3000 ಏನೋ ಕೊಟ್ಟಿರ್ಬೇಕು ಬಹುಶಃ. ಇದೆ ಸಿಗ್ಮಾ ಟಾಲ್ ಅಂತ ಕಂಪ್ನಿ ಇದೆ. ಈಗೂ ಆನ್ ಐತಿ ಇದು ಅನಿಸ್ತೈತಿ ಫೋನ್. ಡ್ಯುಯಲ್ ಸಿಮ್ ಇತ್ತು. ಈ ಫೋನ್ನ ನಾವು ಫಸ್ಟ್ ಈ ಕಾಲೇಜಿಗೆ ಹೊಂಟ ನಂದು ಓನ್ ಸಪ್ರೇಟ್ ಫೋನ್ ಅಂತ ಅಂದಮೇಲೆ ಅವಾಗ ತೊಗೊಂಡಿದ್ದಿದ್ದು 2010 ಒಳಗೆ. ಇದರ ನೆಕ್ಸ್ಟ್ ಈ ಫೋನ ಏನಾಗಿ ಹಾಳಾಯ್ತು ಅನಿಸ್ತೈತಿ. ಇದಾದ್ಮೇಲೆ ಇದನ್ನ ಈ ಫೋನ್ ತೊಗೊಂಡಿದ್ದ ನಮ್ಮಣ್ಣ. ಈ ಫೋನ್ ಪರ್ಚೇಸ್ ಮಾಡಿದ್ದವ. ಆಮೇಲೆ ಸ್ವಲ್ಪ ದಿನ ಯೂಸ್ ಮಾಡಿದ್ದ. ಇದು ಚಲೋ ಇತ್ತು ಫೋನ್, ಸೌಂಡ್ ಗಿಂಡ್ ಚಲೋ ಬರ್ತಿತ್ತು. ಸ್ಪೈಸ್ ಕಂಪ್ನಿ ಇದು ಅವಾಗ ಭಾಳ ಪಾಪ್ಯುಲರ್ ಬ್ರ್ಯಾಂಡ್ ಇತ್ತು ಇದು ಸ್ಪೈಸ್ ಕಂಪ್ನಿ ಇದೆ. ಇದು ನಾವು ಸ್ವಲ್ಪ ದಿನ ಯೂಸ್ ಮಾಡಿದ. ಆಮೇಲೆ ಒಂದ್ ಸ್ವಲ್ಪ ಇದನ್ನು ನೀರೊಳಗೆ ಕೆಡವಿ ಏನೋ ಹಾಳು ಮಾಡಿ ಕೆಡಿಸಿದ್ದ ಅವನು. ರಿಪೇರಿ ಮಾಡಕ್ಕೆ ನೋಡಿದ್ವಿ, ಆಗಲಿಲ್ಲ. ಇದು ಬಹುಶಃ ಡೆಡ್ ಐತಿ ಇದು ಫೋನ್. ಇದು ತೊಗೊಂಡಿದ್ದ ಅವನು ನೆಕ್ಸ್ಟ್. ಆದ ನೆಕ್ಸ್ಟ್ ಈ ಫೋನ್ ನಾ ಸ್ವಲ್ಪ ಇದು ಏನಂತಾರಲ್ಲ, ಈ ಫೋನ್ ನನ್ಗೆ ಬೇಡ ಅನಿಸ್ತಿದ್ದಕ್ಕೆ ಸ್ವಲ್ಪ ಸ್ಟಡೀಸಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಅನ್ನೋ ಸಂಬಂಧ ಮತ್ತು ನಾನು ಕೀಪ್ಯಾಡ್ ಫೋನ್ ಯೂಸ್ ಮಾಡಕ್ಕೆ ಚಾಲೂ ಮಾಡಿದೆ. ಅವಾಗ ಕೀಪ್ಯಾಡ್ ಫೋನ್ ಯೂಸ್ ಮಾಡಕ್ಕೆ ಚಾಲೂ ಮಾಡಿದ್ಮೇಲೆ ಇದು ಸ್ವಲ್ಪ ಬೇಸಿಕ್ ಮಸ್ತ್ ಅನ್ನಿಸ್ತು. ಈ ಫೋನ್ ತೊಗೊಂಡಿದ್ದೆ ನಾನು. ಇದು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದೆ, 500 600 ಕೊಟ್ಟೆ ಈ ಫೋನ. ಇದು ವೈಟ್ ಡಿಸ್ಪ್ಲೇ ಇದೆ, 1100. ಈಗೂ ಆನ್ ಐತಿ. ನನ್ನ ಫೇವ್ರೇಟ್ ಫೋನ್ ಇದೆ. ಇಷ್ಟು ವರ್ಷನ್ಯಾಗ ಎಷ್ಟು ಸ್ಮಾರ್ಟ್ಫೋನ್ ಬಂದಾವ ಹೋದಾವಲ್ಲ, ಅದ್ರೊಳಗೆ ಇದೊಂದು ಬೆಸ್ಟ್ ಫೋನ್ ಇದೆ. ಸಿಂಪಲ್ ಯೂಸ್ ಮಾಡಾಕ ಸಿಂಪಲ್. ಈಗೂ ನನಗೆ ಇದನ್ನು ಯೂಸ್ ಮಾಡ್ಬೇಕು ಅನಿಸ್ತೈತಿ ಫೋನ್ ಕೆಲವೊಮ್ಮೆ.
ಬೆಟರ್ ಡೀಲ್ ಇದು. ಇದರಿಂತ್ರ ಇದ್ರ ಮೇಲೆ ಫೋನಿನ ಎವಲ್ಯೂಷನ್ ಆಗಲಿಲ್ಲ ಅಂದ್ರೆ ಎಷ್ಟು ಚಲೋ ಇರ್ತೈತೆ ಅನಿಸ್ತೈತೆ ಕೆಲವೊಮ್ಮೆ. ಈಗ ಜಾಸ್ತಿ ಫೋನ್ ಒಳಗೆ ಅಡ್ವಾಂಟೇಜಸ್ಗಿಂತ ಡಿಸ್ಅಡ್ವಾಂಟೇಜಸ್ ಜಾಸ್ತಿ ಆಗಿಬಿಟ್ಟೈತಲ್ಲ, ಅದಕ್ಕೆ ಈ ಫೋನ್ ಯೂಸ್ ಮಾಡಿದೆ. ಇದ್ರ ಕೂಡ ಒಮ್ಮೆ ಇದೇನೋ ಸೇಲ್ಗೆ ಬಂದಿತ್ತು ಯಾವುದೋ ಫ್ರೆಂಡ್ ಕಡೆ ಫೋನ್. ಇದು ನನ್ಗೆ ಭಾಳ ಇಷ್ಟ ಆಯ್ತು. ಇದು ಇಟ್ಟಂಗಿ ಸೆಟ್ ಅಂತಾರೆ. ರೀಲ್ಸ್ನ್ಯಾಗ ಯೂಟ್ಯೂಬ್ನ್ಯಾಗ ಇದ್ರ ಮೇಲೆ ಮೀಮ್ಸ್ ವಿಡಿಯೋ ಬರ್ತಾವ. ಇದು ಹ್ಯಾಮರ್ ಟೈಪ್ ಅಂಥೇಳಿ ಇದ್ರ ಮೇಲೆ ಇದನ್ನು ಕಟ್ ಮಾಡೋದು, ಇದು ಮಾಡೋದು, ಈ ಇಂಗ್ಲೀಷ್ ಯೂಟ್ಯೂಬರ್ಸ್ ಅದು ವಿಡಿಯೋ ಮಾಡ್ತಿರ್ತಾರೆ. ಇದು ನೋಕಿಯಾ 3310 ಅಂತ ಹೇಳಿ ಮಾಡಲ್ಲ. ಇದು ನನ್ನ ಫೇವ್ರೇಟ್ ಫೋನ್. ಇದು ಮಸ್ತ್ ಐತಿ. ಇದು ವರ್ಕಿಂಗ್ ಕಂಡೀಷನ್ಯಾಗ ಐತಿ ಈಗ. ಇದು ಚಲೋ ಐತಿ, ಮಸ್ತ್ ಐತಿ. ಇಟ್ಟಂಗಿ ಸೆಟ್, ಇಟ್ಟಂಗಿ ಸೆಟ್ ಅಂತೇಳಿ ಇದಕ್ಕೆ ನಿಕ್ ನೇಮ್ ಕರೀತಿದ್ರೆ. ನೆಕ್ಸ್ಟ್ ಇದೆಲ್ಲ, ಇದು ಆಲ್ಮೋಸ್ಟ್ ಆಲ್ 2010-11ನಾಗ ಇಷ್ಟು ಯೂಸ್ ಮಾಡಿದ್ದೆ. ಈ ಫೋನ್ ಆದ್ಮೇಲೆ ಫಸ್ಟ್ ಇಯರ್ ಡಿಗ್ರಿ ಸೇರಿದ ಮೇಲೆ ಈ ಫೋನ್ ತೊಗೊಂಡೆ. ಇದು ಈ ಫೋನ್ ತೊಗೊಂಡಿದ್ದೆ ಸ್ಯಾಮ್ಸಂಗ್. ಯಾಕಂದ್ರೆ ಇದು ಸ್ವಲ್ಪ ವಾಯ್ಸ್, ಈ ಫೋನಿನ ವಿಶೇಷತೆ ಏನಂದ್ರೆ ಇದ್ರದ ಮೈಕ್ ಮತ್ತು ಸ್ಪೀಕರ್ ಎರಡು ಒಂದೇ. ಇದು ವಾಯ್ಸ್ ಭಾಳ ಕ್ಲಿಯರ್ ಕೇಳ್ತಿತ್ತ ಮಾತಾಡಿದ್ದೆ, ಫುಲ್ ಕ್ರಿಸ್ಟಾಲ್ ಕ್ಲಿಯರ್, ಅಂದ್ರೆ ಫೇಸ್ ಟು ಫೇಸ್ ಮಾತಾಡ್ದಂಗೆ ಅನಿಸ್ತಿತ್ತಿದೆ. ಈ ಫೋನ ತೊಗೊಂಡಿದ್ದೆ ನಾನು, ಸಿಂಗಲ್ ಸಿಮ್. ಇದು ಬೇಸಿಕ್ ಫೋನ. ಇದ್ರೊಳಗೆ ಅಂಥ ಫೀಚರ್ಸ್ ಏನು ಖಾಸ್ ಇದ್ದಿದ್ದಿಲ್ಲ. ಕ್ಯಾಮ್ರಾ ಇತ್ತು ಈ ಥರ. ಸ್ಯಾಮ್ಸಂಗ್ ಕಂಪ್ನಿ ಇದೆ, ಬೇಸಿಕ್ ಫೋನ. ಈ ಫೋನ್ ಯೂಸ್ ಮಾಡತ್ತಿದ್ದೆ ನಾನು ಸ್ವಲ್ಪ ದಿನ, ಒಂದು 2 ವರ್ಷ ಯೂಸ್ ಮಾಡಿದೆ ಈ ಫೋನ. ಇದು ಚಲೋ ಇತ್ತು. ಇದಕ್ಕೊಂದು 2-3 ಸಾವಿರ ರೂಪಾಯಿ ಇರ್ಬೋದು. ಹೊಸದ ತೊಗೊಂಡಿದ್ದೆ ಇದು ಬಾಕ್ಸ್ ಫೋನ್. ಇದೆಲ್ಲ ಸ್ವಲ್ಪ ಕೀಪ್ಯಾಡ್ ಪ್ರಾಬ್ಲಮ್ ಬಂದಿತ್ತಲ್ಲ, ಅದಕ್ಕೆ ಇದು ತೊಗೊಂಡಿದ್ದೆ. ಇದಾದ ನಂತರ ನೆಕ್ಸ್ಟ್ ಇಲ್ಲೊಂದು ಐತಿ ಇಂಥದ ಸೇಮ್ ಸ್ಯಾಮ್ಸಂಗ್ ಫೋನ್. ಇದು ಬೇಸಿಕ್ ಸೆಟ್. ಇದು 700-600 1000 ರುಪೀಸ್ ಒಳಗೆ ಇದೆ. ಇದು ಮನಿ ಒಳಗೆ ಇಡಾಕ ಅಂತೇಳಿ ಇದೆ, ಹೋಮ್ ಲ್ಯಾಂಡ್ಲೈನ್ ಇದೆ, ಆ ಟೈಪ್ ಫೋನ್. ಇದು ಭಾಳ ವರ್ಷ ಇತ್ತು ಇದು ಲ್ಯಾಂಡ್ಲೈನ್ ನಮ್ಮ ಮನ್ಯಾಗ. ಈಗೂ ಆನ್ ಐತಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಈಗ ಜಿಯೋ ಫೋನ್ ಬಂದ್ವಲ್ಲ, ಜಿಯೋ ಫೋನ್ ಬಂದ್ಮೇಲೆ ಜಿಯೋ ಫೋನ್ಲ ಲ್ಯಾಂಡ್ಲೈನ್ ಮಾಡಿದ್ವಿ ಮನ್ಯಾಗ. ಜಿಯೋ ಫೋನ್ ಲ್ಯಾಂಡ್ಲೈನ್ ಮಾಡಿದ್ಮೇಲೆ ಇದು ತೆಗೆದಿಟ್ವಿ. ಇದು ಮನ್ಯಾಗಿತ್ತು, ಇನ್ನೂ ಐತಿ ಬ್ಯಾಟ್ರಿ ಆನ್ ಇರ್ಬೋದು ಇದು ಬಹುಶಃ ಇದು.
ಈ ಫೋನ್ ನಂತರ ನಂದು ಇನ್ನೊಂದು ಬೆಸ್ಟ್ ಫೋನ್ ಅಂದ್ರೆ ಇದು ನೋಕಿಯಾ X202. ಇದು ಕ್ಯಾಮ್ರಾ ಮಸ್ತ್ ಐತಿ. ಇದು 2 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದ್ದರೂ ಎಷ್ಟು ಮಸ್ತ್ ಫೋಟೋಗ್ರಾಫಿ ಮಾಡಕ್ಕೆ ಬರ್ತೈತಿ ಇದ್ರಾಗ. ಸ್ವಲ್ಪ ಕ್ಯಾಮ್ರಾ ಕ್ಲಿಯರ್. ಅವಾಗ 2013, 13 ಅಲ್ಲ, 2011-12ನಾಗ ಫೋನ್ ಕ್ಯಾಮ್ರಾಸ್ನಾಗ ಭಾಳ ಇಂಪ್ರೂವ್ಮೆಂಟ್ ಮಾಡಿದ್ರೆ. ಸೋನಿ ಕಂಪ್ನಿವ, ಸೋನಿ ಎರಿಕ್ಸನ್ ಕಂಪ್ನಿದು ಫೋನ್ ಬಂತು, ನೋಕಿಯಾದ ಲುಮಿಯಾ ಸೀರೀಸ್ ರಿಲೀಸ್ ಆತು, ಆಶಾ ಸೀರೀಸ್ ರಿಲೀಸ್ ಮಾಡಿದ್ರೆ. ಹಿಂಗೆ ಕಾಂಪಿಟೇಷನ್ ಅವಾಗೂ ಚಲೋ ಇತ್ತು. ಕ್ಯಾಮ್ರಾ ಇಂಪ್ರೂವ್ಮೆಂಟ್ ಭಾಳ ಮಾಡಿದ್ರು ಅವಾಗ. ಭಾಳ ಮಾಡಿದ್ದಕ್ಕೆ ಆ ಟೈಮ್ನಾಗ ಈ ಫೋನ್ ತೊಗೊಂಡಿದ್ದೆ. ಇದಕ್ಕೆ ಒಂದು 3000, 3000, 4000 ಕೊಟ್ಟಿದ್ದೆ. ಇದು ಬಾಕ್ಸ್ ಪೀಸ್ ತೊಗೊಂಡಿದ್ದೆ ಅವಾಗ ನೋಕಿಯಾದ. ಈಗೂ ವರ್ಕಿಂಗ್ ಐತಿ ಇದು ಫೋನ, ಸ್ಟಾರ್ಟ್ ಐತಿ, ಯೂಸ್ ಮಾಡಲ್ಲ. ಆದರೆ ಇದನ್ನೊಂದು ಆಲ್ಮೋಸ್ಟ್ ಅಂದ್ರೆ 2015 ಮಟ, 15 ಮೇಲೆ ಆ್ಯಂಡ್ ಇದು ಆ್ಯಂಡ್ರಾಯ್ಡ್ ಫೋನಿಗೆ ಬಂದೆ ನಾ. ಅಲ್ಲಿ ಮಟ 15, 16 ಮಟನೂ ಯೂಸ್ ಮಾಡಿರ್ಬೇಕು. 15 ಮಟ ಈ ಫೋನ್ನ ಯೂಸ್ ಮಾಡಿದೆ. ಅಲ್ಲಿ ಮಟ ಇತ್ತಿದೆ ಒಂದು 4 ವರ್ಷ. ನೋಕಿಯಾ X202 ಅಂಥೇಳಿ ಈ ಫೋನ್ ಯೂಸ್ ಮಾಡಿದೆ. ಮತ್ತು ಆಮೇಲೆ ಇದು ಉಷಾ ಅಂಥೇಳಿ ಇದು ಯಾವ್ದು ಲೋಕಲ್ ಚೈನೀಸ್ ಫೋನ್. ಇದು ನಮ್ಮ ಡ್ಯಾಡಿ ತೊಗೊಂಡಿದ್ದಿದ್ದು. ಸ್ವಲ್ಪ ದಿನ ಯೂಸ್ ಮಾಡಿದ್ರು ಅವ್ರು, ಆಮೇಲೆ ಹೋಗಿದ್ರೆ ಇನ್ನೊಂದು ಅವ್ರು ಭಾಳ ಚೈನೀಸ ತೊಗೊಂಡಿದ್ದೆ. ಇದೊಂದು ಚೈನೀಸ್ ತೊಗೊಂಡಿದ್ರು ಅವ್ರು. ಯಾವುದಿದೆ? ವಿವೋ ಫೋನ, ಯಾವುದೋ ವಿವೋ ಫೋನ್ ಅಂತ ಇದು ಯೂಸ್ ಮಾಡಿದರೆ. ಇಲ್ಲೊಂದು ಯಾವುದೋ ಐತೆ ಫೋನ್, ಇದು ಬ್ಲೂಟೂತ್ ಅಂಥೇಳಿ. ಇದು ಫೋನ್ ಅವ್ರದ್ದು, ನಮ್ಮ ಡ್ಯಾಡಿನ ತೊಗೊಂಡಿದ್ದೆ. ಡಬಲ್ ಸ್ಪೀಕರ್ ಈ ಥರ. ಅವ್ರು ಜಾಸ್ತಿ ಫೋನ್ ಅವ್ರ ಕಡೆ ಕೆಟ್ಬಿಡ್ತಿದ್ವಲ್ಲ, ಮತ್ತು ಇವು ಪ್ರಾಬ್ಲಮ್ಮು ಭಾಳ ಬರ್ತಿದ್ವು. Sir use and throw type China set. ಹೀಗಾಗಿ ಇದು ಅವರ ಯೂಸ್ ಮಾಡಿದ್ದೆ. ಬ್ಲೂಟೂತ್ ನೋಡ್ರಿ, ಈ ಥರ ಫೋನಿಂದ ಎವಲ್ಯೂಷನ್ ಆಗೈತೆ ನನ್ನ ಕಡೆ. ನಮ್ಮ ಕಡೆ ಇಷ್ಟು ಫೋನ್ಸ್ ಯೂಸ್ ಮಾಡೇವಿ. ನೀವು ಯಾವ್ಯಾವ ಫೋನ್ಸ, ನಿಮ್ದು ಫಸ್ಟ್ ಫೋನ್ ಯಾವ್ದು ಮತ್ತು ಈ ಕರೆಂಟ್ಲಿ ಯಾವ ಫೋನ್ ಯೂಸ್ ಮಾಡತ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಫೋನಿನ ಕೂಡ ನಿಮ್ದು ಎಕ್ಸ್ಪೀರಿಯನ್ಸ್, ನಿಮ್ಮ ಫ್ಯಾಮ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತಂತ ತಿಳಿಸ್ರಿ.
ಇದಾದಮೇಲೆ 2000 ಲಾಸ್ಟ್ ಇದನ್ನು ಹೇಳಿದೆ ಅಲ್ಲ ನಾ, 2015ರ ಮ್ಯಾಟ ಇದು ಯೂಸ್ ಮಾಡಿದೆ ಅಂತ. ಅದಾದಮೇಲೆ ನಾನು ಒಂದು ಆ್ಯಂಡ್ರಾಯ್ಡ್ ಫೋನ್ ತೊಗೊಂಡಿದ್ದೆ ಬೇಸಿಕ್. ಅದು ಆಮೇಲೆ ಅದು ಎಕ್ಸ್ಚೇಂಜ್ ಮಾಡಿದೆ. ಆಮೇಲಿಂತ್ರ ನಾ ಆ್ಯಂಡ್ರಾಯ್ಡ್ ಫೋನ್ ತೊಗೊಂಡ್ಮೇಲೆ ಎಕ್ಸ್ಚೇಂಜ್ ಮಾಡ್ಕೊತ ಬಂದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು 2006 ಇಂತ್ರ 2015 ಮಟ್ಟ ಫೋನಿಂದೆ ಒಂದು ಎವಲ್ಯೂಷನ್ ಹೆಂಗಿತ್ತು ಮತ್ತು ನಾ ಯಾವ ಥರ ಫೋನ್ಸ್ಗಳನ್ನು ಯೂಸ್ ಮಾಡಿದೆ ಅಂಥೇಳಿ ನಿಮ್ಗೆ ತೋರಿಸ್ಕೊಟ್ಟೆ ಅಲ್ಲ. ಈಗ ಪ್ರೆಸೆಂಟಿಗೆ ಬರೋಣ. 2015 ಆದ್ಮೇಲಿಂತ್ರ ನಾನು ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡೋಕ್ಕೆ ಚಾಲೂ ಮಾಡಿದೆ ಅಲ್ಲ. Almost all Android phone exchange ಆಫರ್ನಾಗ exchange ಮಾಡಿದೆ ನಾನು. ಸೊ ಕರೆಂಟ್ಲಿ ನನ್ನ ಹತ್ರ ಈಗ ಎರಡು ಆ್ಯಂಡ್ರಾಯ್ಡ್ ಫೋನ್ಸ್, ಸ್ಮಾರ್ಟ್ ಫೋನ್ಸ್ ಅದಾವೆ. ಒಂದು ಅವನ್ನ ಎರಡೂ ಯೂಸ್ ಮಾಡ್ತೇನೆ ನಾನು. ಒಂದು ಮೇನ್ ಫೋನ, ಇನ್ನೊಂದು ಸೆಕೆಂಡ್ರಿ ಫೋನ್ ಅಂತೇಳಿ. ಒಂದು ಇದು ನೋಡ್ರಿ, ಇದು ಲೆನೋವೋ K10 note ಅಂಥೇಳಿ, ಇದು ಸೆಕೆಂಡ್ರಿ ಫೋನ. ಇದೊಂದು ಯೂಸ್ ಮಾಡ್ತೀನಿ. ಇದ್ರದ್ದು ಕ್ಯಾಮ್ರಾ ಚಲೋ ಐತಿ, ಮಸ್ತ್. ಹಾಂ, 13 ಮೆಗಾ ಪಿಕ್ಸೆಲ್ ಇದ್ದರೂ ಫುಲ್ ಕ್ರಿಸ್ಟಲ್ ಕ್ಲಿಯರ್, ಪಿಕ್ಸೆಲ್ಸ್ ಹೊಡಿಲ್ದಂಗೆ ಕ್ಯಾಮ್ರಾ ಬರ್ತೈತಿ. ಇದನ್ನು 2019 ಒಳಗೆ ತೊಗೊಂಡಿದ್ದೆ. ಒಂದು ಎಷ್ಟು 18,000 ಅನ ಇತ್ತು ಅವಾಗ ಪ್ರೈಸ್ ಇದೆ. 18,000 ಕೊಟ್ಟು ತೊಗೊಂಡಿದ್ದೆ. ಭಾಳ ಹೆವಿ ಪ್ರೈಸ್ ಆತ, ಆಮೇಲೆ ಕಡಿಮೆ ಆತ ಬಹುಶಃ. ಇದನ್ನು ಯೂಸ್ ಮಾಡತ್ತಿದ್ದೆ ಲಾಸ್ಟ್ ಇಯರ್ ಮಟ್ಟ. ಸೊ ಇದ್ರದ್ದು ರ್ಯಾಮ್ ಮತ್ತು ಹಾರ್ಡ್ ಡಿಸ್ಕ್ ಕಡಿಮೆ ಇತ್ತಲ್ಲ, ಹೀಗಾಗಿ ನಾನು ಹೊಸ ಫೋನ್ ಲಾಸ್ಟ್ ಇಯರ್ ತೊಗೊಂಡೆ ಸೆಪ್ಟೆಂಬರ್ ಒಳಗೆ. ಅದು ಯಾವ್ದಂದ್ರೆ ಲಾಂಚ್ ಆಗಿದ್ದು ಫಸ್ಟ್ ಏನೋ ತೊಗೊಂಡಿದ್ದೆ, ಸ್ಯಾಮ್ಸಂಗ್ M34 ಅಂಥೇಳಿ. ಇದು M34 ಈ ಫೋನ್ ಟ್ರಿಪಲ್ ಕ್ಯಾಮ್ರಾ ಐತಿ ಇದು ಸೇಮ್. ಬಟ್ ಇದ್ರೊಳಗೆ ಏನಂದ್ರೆ ಒಂದು 4K recording ಇಲ್ಲ, ಬಟ್ ಎಡಿಟಿಂಗಿಗೆ ಚಲೋ ಐತಿ. ಒಂದು 8 GB RAM, 8 GB expandable ಐತಿ, 128 GB ಒಂದು ಇಂಟರ್ನಲ್ ಮೆಮೊರಿ. ಸೊ ಏನು ಹ್ಯಾಂಗಿಂಗ್ ಅದು ಏನಾಗಲ್ಲ. ಮತ್ತು 5 ವರ್ಷ ಅಪ್ಡೇಟ್, ಆ್ಯಂಡ್ರಾಯ್ಡ್ ಅಪ್ಡೇಟ್ ಮತ್ತು ಸೆಕ್ಯೂರಿಟಿ ಅಪ್ಡೇಟ್ಸ್ ಕೊಡ್ತಾರಂತ. ಹೀಗಾಗಿ ಫೋನ್ ತೊಗೊಂಡೆ. ಸ್ಯಾಮ್ಸಂಗ್ ಬೆಸ್ಟ್ ಅನ್ನಿಸ್ತೈತಿ, ಬಟ್ ಈಗಿರೋ ಸಿಚುವೇಶನ್ನಾಗ ಎಲ್ಲಕ್ಕಿಂತ ಚಲೋ ಫೋನ್ಸ್ ಬರತ್ತಾವ, ಇದಕ್ಕಿಂತನೂ ಚಲೋ ಫೋನ್ಸ್ ಬಂದಾವ. ಬಟ್ ನನ್ನ ಬಜೆಟಿಗೆ ಒಳಗೆ ಬೆಟರ್ ಡೀಲ್ ಅನಿಸಿದ್ದೆ ಈ ಫೋನ್. ಸೊ ಇದು M34 ತೊಗೊಂಡೇನಿ. ಇದಕ್ಕೆ 22,000. ಈಗ ಭಾಳ ಕಡಿಮೆ ಆಗೈತಿ. ನಾ ತೊಗೊಂಡ್ಮೇಲೆ ಈಗ ಒಂದು ವರ್ಷ ಆಯ್ತಲ್ಲ, ಈಗ ಒಂದು 15,000 ಆಗೈತಿ ಈ ಫೋನಿಗೆ. ಸೊ ಈಗ ಈ ಫೋನ್ನ ನಾ ಕರೆಂಟ್ಲಿ ಯೂಸ್ ಮಾಡತ್ತೀನಿ. ನೀವು ಯಾವ ಫೋನ್ ಯೂಸ್ ಮಾಡತ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮ್ಗೆ ಒಂದು ಯಾವ ಫೋನ್ ಕಂಪ್ನಿ ಬೆಸ್ಟ್ ಅನ್ನಿಸ್ತೈತೆ ಅನ್ನೋದನ್ನು ತಿಳಿಸ್ರಿ. ನಮ್ಮ ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ದರೆ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ವಿಡಿಯೋನ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ.